ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶರೀರದಲ್ಲಿ ಪ್ರಾಣಾಪಾನಾದಿಗಳ ಕಾರ್ಯವಿಶೇಷಗಳು ಎಂಬ 183ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರದ್ವಾಜನು ತಿರುಗಿ ಭೃಗುವನ್ನು ಕುರಿತು, ಮಹಾತ್ಮ, ದೇಹದ ಪಾರ್ಥಿವ ಭಾಗದಲ್ಲಿ ಅಗ್ನಿ ಇರುವುದೆಂದು ಹೇಳಿದೆಯಷ್ಟೇ, ಅದು ಹೇಗೆ ಸೇರಿಕೊಂಡಿರುವುದು? ವಾಯುವೆಂಬ ಭೂತವು ಶರೀರಾಕಾಶದಲ್ಲಿ ಅಥವಾ ಶರೀರದ ಒಳಗಿರುವ ಅವಕಾಶದಲ್ಲಿ ಸೇರಿ ಹೇಗೆ ಶರೀರವನ್ನು ಚೇಷ್ಟಿಸುವ ಹಾಗೆ ಮಾಡುವುದು? ಇದನ್ನು ನನಗೆ ತಿಳಿಸಬೇಕು ಎನ್ನಲು ಭೃಗುವು ವಾಯುಗತಿಯನ್ನು, ಅದು ದೇಹವನ್ನು ಚೇಷ್ಟಿಸುವ ಹಾಗೆ ಮಾಡುವ ಕ್ರಮವನ್ನು ತಿಳಿಸುವೆನು ಕೇಳು. ಅಗ್ನಿ ಎಂಬುದು ಅಥವಾ ಜೀವಾತ್ಮನು ಪ್ರಾಣಿಗಳ ಶಿರಸ್ಸಿನಲ್ಲಿ ಅಥವಾ ಪರಮಾತ್ಮನಲ್ಲಿ ಸೇರಿಕೊಂಡು ಶರೀರವನ್ನು ರಕ್ಷಿಸುತ್ತಿರುವುದು. ಪ್ರಾಣವಾಯುವೆಂಬುದು ಶಿರಸ್ಸನ್ನು ಆಶ್ರಯಿಸಿರುವ ಆ ಅಗ್ನಿಯಲ್ಲಿ ಎದ್ದುಕೊಂಡು ವಿವಿಧ ಚೇಷ್ಟೆಗಳನ್ನು ಮಾಡಿಸುವುದು. ಆ ಪ್ರಾಣವು ಒಂದು ಜಂತುವೆನಿಸಿ ಸಮಸ್ತ ಭೂತಗಳಿಗೂ ಆತ್ಮನೆನಿಸಿದ ಸನಾತನ ಪುರುಷನೂ ಆಗಿದೆ. ಆ ಪ್ರಾಣವೇ ಸಮಸ್ತ ಭೂತಗಳು, ಮನಸ್ಸು, ಬುದ್ಧಿಯು, ಅಹಂಕಾರವು, ಇಂದ್ರಿಯ ಗೋಚರವಾದ ವಿಷಯಗಳು ಆಗಿದೆ. ಪ್ರತಿ ಪ್ರಾಣಿಯು ಆ ಪ್ರಾಣವಾಯುವಿನಿಂದ ರಕ್ಷಿತವಾಗಿ ಅದರಿಂದಲೇ ಚೇಷ್ಟಿಸಲ್ಪಡುವುದು. ಸಮಾನವೆಂಬ ವಾಯುವು ಶರೀರದ ನಡುವೆ ಸೇರಿಕೊಂಡಿದೆ. ಇದರ ಬಲದಿಂದ ಇಂದ್ರಿಯಗಳು ತಮ್ಮ ತಮ್ಮ ವ್ಯಾಪಾರಗಳನ್ನು ನಡೆಸುವವು. ಅಪಾನವೆಂಬುದು ಮೂತ್ರಾಶಯದ ಮೂಲವನ್ನು ಮಲಾಶಯವನ್ನು ಆವರಿಸಿರುವ ಅಗ್ನಿಯನ್ನು ಆಶ್ರಯಿಸಿಕೊಂಡಿದೆ. ಜಲ ಮಲಗಳನ್ನು ಹೊರಬೀಳಿಸುವುದಕ್ಕೆ ಇದೇ ಪ್ರೇರಕವು. ಉದಾನವೆಂಬ ವಾಯುವು ಶರೀರದಲ್ಲಿ ಪ್ರಯತ್ನ, ಕರ್ಮ, ಬಲಗಳೆಂಬ ಮೂರು ಕಾರ್ಯಗಳಲ್ಲಿ ಒಂದೊಂದಕ್ಕೂ ಪ್ರೇರಕವೆಂದು ಶರೀರಶಾಸ್ತ್ರಜ್ಞರು ಹೇಳುವರು. ವ್ಯಾನವೆಂಬ ವಾಯುವು ಪ್ರಾಣಿ ಶರೀರಗಳ ಒಂದೊಂದು ಕೀಲುಗಳಲ್ಲಿಯೂ ಪ್ರವೇಶಿಸಿ ವರ್ತಿಸತಕ್ಕದ್ದು. ಚರ್ಮ, ರಕ್ತ, ಮಾಂಸ, ಮೇಧಸ್ಸು, ಅಸ್ಥಿ, ಮಜ್ಜೆ, ಶುಕ್ಲವೆಂಬುವು ಸಪ್ತ ಧಾತುಗಳು. ವಾತ, ಪಿತ್ತ, ಕಫಗಳೆಂಬುವು ಮೂರು ದೋಷಗಳು. ಅಗ್ನಿಯು ಸಮಾನವೆಂಬ ವಾಯುವಿನಿಂದ ಪ್ರೇರಿತವಾಗಿ ಅವುಗಳಲ್ಲಿ ವ್ಯಾಪಿಸಿ ಅನ್ನ ರಸಗಳನ್ನು ಪಕ್ವ ಮಾಡುವುದು. ಅವುಗಳಲ್ಲಿರುವ ಸಾರ ಸಾರಗಳನ್ನು ಬೇರ್ಪಡಿಸಿ ಸಪ್ತ ಧಾತುಗಳಿಗೆ ಬೇಕಾದ ಸಾರವನ್ನೆಲ್ಲ ಒದಗಿಸಿ ನಿಸ್ಸಾರಗಳನ್ನು ಪ್ರತ್ಯೇಕಿಸುವುದು. ಚರ್ಮವೆಂಬ ಮೊದಲನೆಯ ಧಾತುವಿನಲ್ಲಿ ರಕ್ತವೆಂಬುದು ಸಾರವು, ಮಲವೆಂಬುದು ನಿಸ್ಸಾರ ವಸ್ತುವು, ಇವೆರಡೂ ಪ್ರತ್ಯೇಕಿಸಲ್ಪಡುವುದು. ಇದರಂತೆಯೇ ಒಂದು ಧಾತುವಿನ ಸಾರವೇ ಅದರ ಮುಂದಿನ ಧಾತುವಾಗಿ ಪರಿಣಮಿಸುವುದು. ಹೇಗೆಂದರೆ ರಕ್ತದ ಸಾರವೇ ಮಾಂಸವು ಇತ್ಯಾದಿ.
ಹೀಗೆಯೇ ವಾತ, ಪಿತ್ತ, ಕಫವೆಂಬ ಮೂರು ದೋಷಗಳಲ್ಲಿ ರಕ್ತದ ಮಲವು ಕಫವು, ಮಾಂಸದ ಮಲವು ಪಿತ್ತವು, ಮೇಧಸ್ಸಿನ ಮಲವು ಬೆವರು, ಎಲುಬಿನ ಮಲವು ಕೂದಲು, ಉಗುರು ಮುಂತಾದವು. ಹೀಗೆ ಚರಕದಲ್ಲಿದೆ. ಪ್ರಾಣಾಪಾನಗಳಿಗೆ ನಡುವೆ ಎಂದರೆ ನಾಭಿ ಪ್ರದೇಶದಲ್ಲಿರುವ ಅಗ್ನಿಯು ಆ ಎರಡು ವಾಯುಗಳ ಸಹಾಯದಿಂದ ಆಹಾರವನ್ನು ಪಚನ ಮಾಡುವುದು. ಬಾಯಿಯಿಂದ ಗುದದ್ವಾರದವರೆಗೆ ಒಂದು ನಾಳವುಂಟು. ಅದೇ ಪ್ರಾಣವು ಸಂಚರಿಸತಕ್ಕ ಮಾರ್ಗವು. ಅದರ ತಳಭಾಗಕ್ಕೆ ಗುದವೆಂದು ಹೆಸರು. ಆ ದೊಡ್ಡ ನಾಳದಿಂದ ಶರೀರದಲ್ಲಿ ಬೇರೆ ಬೇರೆ ನಾಡಿಗಳು ಶಾಖೋಪಶಾಖೆಗಳಾಗಿ ಹೊರಡುತ್ತಿವೆ. ಪ್ರಾಣವಾಯುವು ಈ ನಾಡಿಗಳಲ್ಲಿ ಪ್ರವೇಶಿಸಿ ಎಲ್ಲವನ್ನೂ ಏಕೀಕರಿಸುವುದು. ಪ್ರಾಣವಾಯುವಿನಲ್ಲಿರುವ ಅಗ್ನಿಯೇ ಉಷ್ಣವೆಂದು ಕರೆಯಲ್ಪಡುತ್ತಾ ಅನ್ನವನ್ನು ಪಕ್ವ ಮಾಡುವುದು. ಆ ಅಗ್ನಿವೇಗದ ಬಲದಿಂದ ಪ್ರಾಣವಾಯುವು ಶಿರಸ್ಸಿನಿಂದ ಗುದದ್ವಾರದವರೆಗೆ ಇಳಿದು ತಿರುಗಿ ಮೇಲೆ ಹೋಗುವುದು. ಆಮೇಲೆ ತನ್ನಲ್ಲಿರುವ ಆ ಅಗ್ನಿಯನ್ನು ಕೆಳಕ್ಕೆ ಒತ್ತುವುದು. ನಾಭಿಯ ಕೆಳಗೆ ಆಗ ಆಹಾರವನ್ನು ಪಕ್ವ ಮಾಡುವ ಪಕ್ವಾಶಯವುಂಟು. ಅದಕ್ಕೆ ಮೇಲೆ ಆಮಾಶಯವೆಂದು ಕರೆಯಲ್ಪಡುವ ಆಹಾರವನ್ನು ಗ್ರಹಿಸತಕ್ಕ ಸ್ಥಾನವುಂಟು. ನಾಭಿಯ ನಡುವೆ ಶರೀರಕ್ಕೆ ಬೇಕಾದ ಎಲ್ಲ ಪ್ರಾಣಗಳು ನೆಲೆಗೊಂಡಿವೆ. ಪ್ರಾಣ ಮೊದಲಾದ 10 ವಾಯುಗಳಿಂದ ಪ್ರೇರಿತಗಳಾಗಿ ದೇಹದೊಳಗಿನ ನಾಡಿಗಳು ಹೃದಯದಿಂದ ನಾನಾ ಕಡೆಗೆ ಹೊರಟು ಎಲ್ಲ ರಸಗಳನ್ನು ಮೇಲಕ್ಕೂ ಕೆಳಕ್ಕೂ ಪಾರ್ಶ್ವಗಳಿಗೂ ಸಾಗಿಸುವುದು. ಎಲ್ಲ ಶ್ರಮಗಳನ್ನು ಜಯಿಸಿ ಸುಖ ದುಃಖಗಳನ್ನು ಸಮವಾಗಿ ಭಾವಿಸತಕ್ಕ ಧೀರರಾದ ಯೋಗಿಗಳು ಆತ್ಮವನ್ನು ತಮ್ಮ ಮೂರ್ಧಸ್ಥಾನದಲ್ಲಿ ನೆಲೆಗೊಳಿಸಿ ಬಾಯಿಂದ ಗುದದ್ವಾರದವರೆಗಿರುವ ಆ ಯೋಗನಾಡಿಯ ಮಾರ್ಗದಿಂದ ಬ್ರಹ್ಮ ಪದವನ್ನು ಹೊಂದುವರು. ಹೀಗೆ ಪ್ರಾಣ ಶರೀರದಲ್ಲಿರುವ ಪ್ರಾಣಾಪಾನಾದಿ ವಾಯುಗಳಲ್ಲೆಲ್ಲ ಅಗ್ನಿಯು ನೆಲೆಗೊಂಡಿದ್ದು ಸ್ಥಾಲಿಯಲ್ಲಿ ಕಾಪಾಡಿ ಇಡಲ್ಪಟ್ಟ ಅಗ್ನಿಯಂತೆ ಯಾವಾಗಲೂ ಪ್ರಕಾಶಿಸುತ್ತಿರುವುದು. ಇದು 183ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.